ಸರ್, ಬೂದಿಹಾಳ್ ವ್ಯಾಪ್ತಿಯ ಒಂದು ಬಡಾವಣೆ ವಿಚಾರದಲ್ಲಿ ನಿಮ್ಮ ಮನೆ ಮುಂದೆ ಕೆಲವು ನಿಮ್ಮ ನಿವೇಶನ ಖರೀದಿದಾರರು ಬಂದು ಪ್ರತಿಭಟನೆ ಮಾಡಿ ನಿಮ್ಮನ್ನು ಇದು ಮಾಡಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಏನು ಸರ್?
ಸರ್, ನಮ್ಮ ಮನೆ ಹತ್ರ 29ನೇ ತಾರೀಕು ನಾನೆಲ್ಲ ಹೊರಗಡೆ ಹೋಗಿದ್ದೆ. ಹೊರಗಡೆ ಹೋಗಿದ್ದೆ, ನಿವೇಶನದಾರರು ಬಂದು ನಮ್ಮ ಮನೆ ಹತ್ರ ಏಕಾಏಕಿ ಬಾಯಿ ಬನ್ನೋ ಥರ ಮಾತಾಡ್ತಾ ಇದ್ದಾರೆ. ಯಾಕೆ ಅಂದರೆ ಅವ್ರಿಗೆ ನಾನು ಮತ್ತು ನನ್ನ ಬೂದಿಯಾಳ್ ರಾಜು ಅಂತ ಹೇಳ್ಬಿಟ್ಟು ಒಂದು 3 ಎಕರೆ 12 ಗುಂಟೆ ಜಾಗನ ಪರ್ಚೇಸ್ ಮಾಡಿರ್ತೀವಿ. 2015ರಲ್ಲಿ ಪರ್ಚೇಸ್ ಮಾಡಿರ್ತೀವಿ. 2015ರಲ್ಲಿ ಪರ್ಚೇಸ್ ಮಾಡಿ ನಾವು ಧಾತ್ರಿ ಡೆವಲಪರ್ಸ್ ಅವ್ರಿಗೆ ಮಾರ್ಕೆಟಿಂಗ್ ಅಂತ ಕೊಟ್ಟಿರ್ತೀವಿ. ಮಾರ್ಕೆಟಿಂಗ್ ಕೊಟ್ಟಿದ್ದಾಗ 2016-17ರಲ್ಲಿ ಅಲ್ಲಿ ವಿಂಗಡಿಸಿದಂಥ ನಿವೇಶನಗಳನ್ನು ಅವರು ಇವರ ಬಂದಿರುವಂಥವ್ರನ್ನ ನಾನು ಯಾರೂ ನೋಡಿಲ್ಲ, ನನಗೆ ಗೊತ್ತೂ ಇಲ್ಲ. ಧಾತ್ರಿ ಡೆವಲಪರ್ಸರು ಅವರಿಗೆ ಖರೀದಿ ಮಾಡಿರ್ತಾರೆ. ಮಾಡಿದ್ದಾಗ ನಾನು ಬೂದಿಯಾಳ್ ರಾಜು ಇಬ್ಬರು ಹೋಗಿ ಅವ್ರಿಗೆ ರಿಜಿಸ್ಟರ್ ಮಾಡಿಕೊಟ್ಟಿರ್ತೀವಿ. ನಾವು ಪೇಮೆಂಟು ತೊಗೊಂಡಿರ್ತೀವಿ. 3,60,000ದಿಂದ 4,20,000ವರೆಗೂ ನಮಗೆ ಪೇಮೆಂಟ್ ಕೊಟ್ಟಿದ್ದಾರೆ. ಆ ಪೇಮೆಂಟ್ ಪ್ರಕಾರ ನಾವು ರಿಜಿಸ್ಟರ್ ಮಾಡಿಕೊಟ್ಟು ಇದು ಮಾಡಿದ್ವಿ. ಅದಾದಮೇಲೆ ಏನು ಮಾಡ್ತಾರೆ, 2024ರಲ್ಲಿ 25ರಲ್ಲಿ ನಮ್ಮ ನರಸಿಂಹರಾಜನವರು, ನರಸಿಂಹರಾಜೇ ನಮಗೆ ಜಮೀನು ಕೊಡಿಸ್ತಾರೆ, ನರಸಿಂಹರಾಜೇ ವಿಟ್ನೆಸ್ ಸಾಕ್ಷಿ ಆಗ್ತಾರೆ. ಎಲ್ಲ ಹಾಕಾದ್ಮೇಲೆ ಏನು ಮಾಡ್ತಾರೆ, 35 ಕುಂಟೆ ನಮಗೆ ನಮ್ಮ ಅಪ್ಪನ ಆಸ್ತಿ ನಮಗೆ ಬರಬೇಕು ಅಂತ 2025ರಲ್ಲಿ ಹೋಗಿ AC ಹತ್ರ ಏಕಾಏಕಿ ನೋಟಿಸ್ ಕೊಟ್ಟಿರಲ್ಲ, ನರಸಿಂಹಯ್ಯನಿಗೂ ಕೊಟ್ಟಿರಲ್ಲ, ಬೈಲಮ್ಮಗೂ ಕೊಟ್ಟಿರಲ್ಲ, ನಮಗೂ ಕೊಟ್ಟಿರಲ್ಲ, ಸೈಟ್ ಖರೀದಾರರಿಗೂ ಕೊಟ್ಟಿರಲ್ಲ. ಏಕಾಏಕಿ ಅವ್ರು ಬಂದ್ಬಿಟ್ಟು ಖಾತೆ ಮಾಡಿಸ್ಕೊಂತಾರೆ. ಖಾತೆ ಮಾಡಿಸ್ಕೊಂಡಾದ್ಮೇಲೆ ನಾನೇನು ಮಾಡ್ತೀನಿ, ನಿವೇಶನದಾರರಿಗೆ ಕೆಟ್ಟದ್ದಾಗಬಾರ್ದು, ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ನಾನು ಲಾಯರ್ ಇಡ್ತೀನಿ. ಲಾಯರ್ ಇಟ್ಟಾದ್ಮೇಲೆ ಕಾನೂನು ಕೋರ್ಟ್ಗೆ ಹೋಗ್ತೀನಿ. ಕೋರ್ಟ್ಗೆ ಹೋದ್ಮೇಲೆ ಸ್ಟೇ ತರ್ತೀನಿ. ಸ್ಟೇ ತಗೊಂಬಂದು ಅವ್ರಿಗೆ ಇದನ್ನು ಮಾಡಿಸಿದ್ದೀನಿ. ಸ್ಟೇ ತಗೊಂಬಂದು ಸ್ಟಾಪ್ ಮಾಡಿಸಿದ್ದೀನಿ. ಅಲ್ಲಿ ಹೋಗಿ ಕೆಲಸ ಮಾಡ್ತಿದ್ನ ಸ್ಟಾಪ್ ಮಾಡಿಸಿದ್ದೀನಿ. ಅದಾದಮೇಲೆ ಧಾತ್ರಿ ಡೆವಲಪರ್ಸ್ ಹತ್ರ ಒಂದು ಸಾರಿ ನನ್ನ ಸಿಟ್ಟಿಂಗು ಕರೆದಿದ್ರು, ನಾನು ಹೋದೆ, ಕೋರ್ಟ್ಗೆ ಹೋಗಿದ್ದೀನಿ, ನ್ಯಾಯಾಲಯಕ್ಕೆ ಹೋಗಿದ್ದೀನಿ. ಇವತ್ತು ನರಸಿಂಹರಾಜದು ಹೋಗಿ ಕ್ಲಿಯರ್ ದುಡ್ಡು ಕೊಟ್ಟು ಕ್ಲಿಯರ್ ಮಾಡೋಕ್ಕೋದ್ರೆ ನಾಳೆ ಇನ್ನೊಬ್ಬ ಬರ್ತಾನೆ. ಕಾನೂನಿಗೆ ನಾವು ತಲೆಬಾಗೋಣ, ಅವ್ರದ್ದೇನಿಲ್ಲ ನೋಡಿ, ವಿಭಾಗ ಪತ್ರ ಮಾಡಿಕೊಟ್ಟಿದ್ದಾರೆ. ನರಸಿಂಹಯ್ಯವರು 1969ರಲ್ಲೇ ಹೊಲ ಹೊತ್ಕೊಂಡು ಪಾಣಿದಾರರೈತೆ, ದಾಖಲೆ ಐತೆ, ಎಲ್ಲನೂ ಐತೆ. ಇವತ್ತು ಬೇಕು ಅಂತ ಹೇಳ್ಬಿಟ್ಟು ನರಸಿಂಹಯ್ಯನೂ ಬೈಲಮ್ಮನೂ ಸಹ ಕೋರ್ಟಿಗೆ ಬಂದಿದ್ದಾರೆ. ನಾನು ನಿವೇಶನ ಪರವಾಗಿರ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದಾರೆ. ನಾನು ಪರ ಅವ್ರ ಹತ್ರ ನಿವೇಶನ ಪರವಾಗಿದ್ದೀನಿ, ಕೋರ್ಟ್ಗೆ ಹೋಗಿ ಸ್ಟೇ ತಂದಿದ್ದೀನಿ. ಇವತ್ತು ಯಾವುದೋ ರಾಜಕೀಯ ದುರುದ್ವೇಷಕ್ಕೋಸ್ಕರ ಮಾತುಗಳನ್ನು ಕೇಳಿ ಅವರು ಬಂದು ಇವತ್ತು ಹೇಳ್ಕೊಟ್ಟು ನಮ್ಮ ಮನೆ ಹತ್ರ ಬಂದು ನಮ್ಮನ್ನು ಬೇಕಾದ ಥರ ಮಾತಾಡಿ ರಾಜಕೀಯ ವಿಚಾರ ಬೇಕು ಅಂತ ಎಲ್ಲ ಮಾಡಬೇಕು ಅಂತ ನೋಡಿ ಮಾತಾಡ್ಕೊತಾವ್ರೆ. ಇದೆಲ್ಲ ಯಾವುದು ಸರಿ ಇಲ್ಲ. ನನಗೂ ಗೊತ್ತಿದೆ ರಾಜಕೀಯ ಹೆಂಗೆ ಮಾಡಬೇಕು ಏನು ಮಾಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಅವ್ರು ಹೆಂಗೆ, ಯಾಕೆ ಅಂದರೆ ನಾನು ನಿವೇಶನ ಇದಾಗ್ತಾರೆ ಅಂತ ನಿಂತಿದ್ದೀನಿ. ಇವ್ರು ಕಾನೂನು ಪ್ರಕಾರ ಓಡಾಡಬೇಕಾದ್ರೆ ನಾನು ಇವ್ರ ಪರವಾಗಿ ನಿಲ್ಲಂಥ ಅವಶ್ಯಕತೆ ಇಲ್ಲ, ಅವ್ರ ಪರವಾಗಿ ಅವ್ರು ಮಾಡ್ಕೊಳ್ಳಿ. ಇಲ್ಲ ಅಂದರೆ ನಾನು ಕಾನೂನಾಗ ನಾನೇನು ಮಾಡಬೇಕು ನಾನು ಮಾಡ್ಕೊತೀನಿ. ಇವತ್ತು ಬೇಕು ಅಂತ ರಾಜಕೀಯ ದುರುದ್ವೇಷಗಳಿಂದ ಇವ್ರು ಹೇಳ್ಕೊಟ್ಟು ಈ ಥರ ಮಾಡಿ ಇವೆಲ್ಲ ಮಾಡೋರೆ. ನನಗೂ ಗೊತ್ತಿದೆ ಯಾವ ಎಲೆಕ್ಷನ್ ಹೆಂಗೆ ಮಾಡಬೇಕು, ಯಾವ ಎಲೆಕ್ಷನ್ ಇದು ಮಾಡಬೇಕು ಅಂತ. ನಾನು 35-40 ವರ್ಷದಿಂದ ಎಲೆಕ್ಷನ್ ಮಾಡ್ಕೊಂಬಂದಿರೋಂಥ ವ್ಯಕ್ತಿ MK Nagaraj ಏನು ಅಂತ ಗೊತ್ತು. ಇವತ್ತು ಫೇಸ್ಬುಕ್ ಹಾಕ್ಕೊಳ್ಳೋದು, ಇದ್ರನ್ನ ಹಾಕ್ಕೊಳ್ಳೋದು ಮಾಡುವಂಥ ಅವಶ್ಯಕತೆ ಇಲ್ಲ. ನಾನು ಇವ್ರನ್ನ ದುಡ್ಡು ಕೇಳುವಂಥ ಅವಶ್ಯಕತೆನೇ ಇಲ್ಲ. ನಾನು ಅವತ್ತೇ ರಿಜಿಸ್ಟರ್ ಮಾಡಿಕೊಟ್ಟಿದ್ದೀನಿ.
8 ವರ್ಷ ಆಗಿದೆ, ಯಾಕೆ ಇವ್ರ ಪೊಸಿಷನ್ಗೆ ಹೋಗ್ಬಾರ್ದಾಯ್ತು, ಯಾಕೆ ಇವ್ರು ಮನೆ ಕಟ್ಕೊಂಬಾರ್ದಾಯ್ತು? ಈಗ ಹೋಗಿ ಒಂದು ಎರಡು ಮನೆ ಕಟ್ಕೊಂಡಿದ್ದಾರೆ ಅವರೆಲ್ಲರೂ ಅವರಲ್ಲ, ಇವರು ಅದೇ ಥರ ಹಾಕೊಂಬೇಕಾಯ್ತು. ನಾನು ನೂರಾರು ವರ್ಷ ನಿಮಗೆ ಸೈಟ್ನಲ್ಲಿ ನಾನೇ ಕೈಕೊಂಡಿರ್ತೀನಿ ಅಂತ ಹೇಳಿದ್ದೀನ. ಇವತ್ತು ಬೆಂಗಳೂರು ಜಿಲ್ಲೆಯಲ್ಲಿ ಇವತ್ತಿದ್ದ ರೇಟು ಬೆಳಿಗ್ಗೆ ಇರಲ್ಲ, ಆ ರೇಟ್ ಹಾಕಿ ಕೂತೈತೆ. ಇವರು ತಗೊಂಡಿರೋಂಥ ಕಾಂಪೌಂಡ್ ಮಾಡ್ಕೊಬೇಕು, ಹೋಗಿ ಕೂತ್ಕೊಬೇಕು, ಇವರು ಕೋರ್ಟ್ಗೆ ಹೋಗ್ಬೇಕು, ಕೇಸ್ಗೆ ಹೋಗ್ಬೇಕು, ಕಂಪ್ಲೇಂಟ್ ಮಾಡಬೇಕು, ಕಾನೂನು ಪ್ರಕಾರ ಓಡಾಡಬೇಕು. ನಾನು ಕಾನೂನು ಪ್ರಕಾರ ಇವತ್ತು ಹೋರಾಡ್ತಾ ಇದ್ದೀನಿ, ಕಾನೂನು ಪ್ರಕಾರ ಹೋರಾಡಿ ಇದು ಮಾಡಿದ್ದೀನಿ. ನನ್ನ ಬೇಕು ಅಂತ ಇವೆಲ್ಲ ರಾಜಕೀಯ ದುರುದ್ದೇಶಕ್ಕೋಸ್ಕರ ಇವ್ರು ಕೇಳ್ಕೊಂಡು ಯಾರೋ ಹೇಳ್ಕೊಟ್ರು ಅಂತ ಹೇಳ್ಬಿಟ್ಟು ನಮ್ಮ ಮನೆ ಬಾಗಿಲಿಗೆ ಬಂದು ಮಾತಾಡೋಂಥದ್ದು ಇದು ಸರಿ ಇಲ್ಲ. ಇದು ರಾಜಕೀಯಕ್ಕೆ ಇವೆಲ್ಲ ಮಾಡೋಂಥ ಅವಶ್ಯಕತೆ ನನಗೇನು ಬೇಕಾಗಿಲ್ಲ. ನಾನು ನಂಬಿದ್ದೀನಿ. ಇವ್ರು ಹೇಳ್ತಾರೆ ನಾನು ದುಡ್ಡು ಕೇಳ್ತಾ ಇದ್ದೀನಿ ಅಂತ ಹೇಳ್ತಾವ್ರಲ್ಲ, ಧಾತ್ರಿ ಡೆವಲಪರ್ಸ್ರನ್ನ ನಾನು ಇಷ್ಟಕ್ಕೆ ಮಾರಿದ್ದೀನಿ ಅಂತ ಹೇಳಿದ್ರಲ್ಲ, ಇವತ್ತಿನವರೆಗೂ ಅವ್ರನ್ನ ಕೇಳಿ ಮುಂದೆನೇ ಕುಂಡ್ರಿಸ್ಕೊಂಡಿದ್ದೀನಿ. ಒಂದು ಸಿಂಗಲ್ ನಯಾ ಪೈಸೆ ಯಾವತ್ತಾದ್ರೂ ಕೇಳಿದಿನ? ನನಗೆ ಅಂಥ ಅವಶ್ಯಕತೆ ಬೇಡ, ನಾನು ಅಂಥ ಅವಶ್ಯಕ ಕೇಳೋದೂ ಇಲ್ಲ, ನನಗೆ ದುಡ್ಡಿನ ಅವಶ್ಯಕತೆ ಬೇಕಾಗಿಲ್ಲ, ನಾನು ಕೇಳಲ್ಲ, ಅವತ್ತೇ ಮಾಡಿಕೊಟ್ಬಿಟ್ಟಿದ್ದೀನಿ. ಅವ್ರ ವಸ್ತು, ನಮ್ಮ ವಸ್ತು ಅಲ್ಲ ಅದು. ಇವತ್ತು ಬಂದ್ಬಿಟ್ಟು 8 ವರ್ಷ ಆದಮೇಲೆ ಯಾರೋ 100 ಜನ ಕೇಸ್ ಹಾಕ್ತಾರಪ್ಪ, ಅದಕ್ಕೆಲ್ಲ ಕಾನೂನು ಇಲ್ವಾ? ಕಾನೂನು ಓಡಾಡಬೇಕು. ಜಡ್ಜಿರೋದೇನಕ್ಕೆ, ಕೋರ್ಟ್ ಇರೋದೇನಕ್ಕೆ? ನಾವು ಬಂದಿರೋರಿಗೆಲ್ಲ ನಾನು ದುಡ್ಡುಗಳು ಕೊಟ್ಟು ರಾಜಿ ಮಾಡ್ಕೊಂಡು ಮಾಡೋಕ್ಕಾಗುತ್ತಾ? ಇನ್ನೊಬ್ಬ ಬರ್ತಾನೆ, ಇವ್ರು ಮಾಡ್ಕೊಂಡು ಇನ್ನೊಂದು ಸಾರಿ ನಮ್ಮ ಮನೆ ಹತ್ರ ಆಗಲಿ ಎಲ್ಲಾದರೂ ಬಂದು ಇವ್ರು ಮಾಡಿದ್ರೆ ಕಾನೂನು ಹೋರಾಟ ಇದೆ, ಕಾನೂನು ಪರ ನಾನೇನು ಮಾಡಬೇಕೋ ಮಾಡ್ತೀನಿ. ಪರವಾಗಿ ಸ್ಟೇ ತಂದಿದ್ದೀನಿ, OS number ಇದೆ, ಕೇಸ್ ಇದೆ, ಈಗ ಆಲ್ರೆಡಿ ಕೇಸ್ ನಡೀತಾ ಇದೆ, ಸಿವಿಲ್ ಮ್ಯಾಟರ್ ನಡೀತಾ ಇದೆ. ಈಗ ಅವ್ರ ಪರವಾಗಿ ಆಗುತ್ತೆ ಅದು. ಬಾಗ್ಪತ್ರ ಆಗಿರೋ 150 ವರ್ಷದಿಂದ ಬೇಕಾದ್ರೆ ಸ್ಥಳೀಯವಾಗಿ ದೇಗ್ನಳ್ಳಿ ಕೇಳ್ಕೊಬೋದು, ಬೈಲಮ್ಮ ನರಸಿಂಹಯ್ಯ ಎಷ್ಟು ವರ್ಷದಿಂದ ಜಮೀನು ಮಾಡ್ಕೊಂಡಿದ್ದಾರೆ ಅಂತ ಕಾಲಿಂದ ಇದ್ದಾರೆ. ಬಡವ್ರಿಗೆ ಅನ್ಯಾಯ ಮಾಡುವಂತ MK Nagaraj ಅಲ್ಲ, ಬಡವರು ದುಡ್ಡು ತಿನ್ಬೇಕು ಅಂತ MK Nagaraj ಅಲ್ಲ, ಅಂತ ಕೆಲಸ ಮಾಡ್ಬೇಕಂತಾರ ಬಂದಿಲ್ಲ, ನನಗೆ ಬೇಕಾಗಿಲ್ಲ. ನಾನು ಬಡವ್ರಿಗೆ 3,60,000 4,20,000 ಸೈಟ್ ಕೊಟ್ಟಿದ್ದೀನಿ. ಇವತ್ತು ಅದ್ರ ಬೆಲೆನೇ ಬೇರೆ ರೇಟ್ ಆಗಿದೆ. ಆದ್ರೂ ನಾನು ಅಂತ ಕೆಲಸ ಮಾಡಲ್ಲ. ಯಾರೋ ಹೆಣ್ಮಕ್ಳು ಬಂದು ಮನೆ ತಾವ ಹೇಳ್ತಾರೆ, ನಾಗರಾಜ್ ಅವ್ರು ದುಡ್ಡು ಕೇಳ್ತಾರೆ, ಸ್ಟೇಷನ್ಗೆ ಹೋಗ್ತಾರೆ, ಧಮಕಿ ಹಾಕ್ತಾರೆ ಅಂತ. ಯಾವತ್ತಾದ್ರೂ ಧಮಕಿ ಹಾಕಿರೋದು, ದುಡ್ಡು ಕೇಳಿದ್ರೆ ವಾಯ್ಸ್ ರೆಕಾರ್ಡು ಇಲ್ಲ ರೆಕಾರ್ಡಲ್ಲಿ ಏನೋ ಇದ್ರೆ ಬೆಳಿಗ್ಗೆ ತಾಂಬರ್ಲಿ ಸ್ಟೇಷನ್ಗೆ, ನಾನೇ ಸ್ಟೇಷನ್ಗೆ ಬರ್ತೀನಿ. ಇದನ್ನ ರಾಜಕೀಯ ದುರುದ್ವೇಷಕ್ಕೋಸ್ಕರ ಮಾಡ್ತಾ ಇರೋದು ಇವೆಲ್ಲ. ನಾನು ನಿಮ್ಮ ಮುಂದೆ ನಾನು ಅವ್ರ ಪರವಾಗಿ ನಿಲ್ಲಲ್ಲ, ನನ್ನ ಪರವಾಗಿ ನಾನು ಕಾನೂನು ಏನಾಯ್ತೋ ನಾನು ಓಡಾಡ್ತೀನಿ.
ಸರ್ ಅಲ್ಲ, ಈಗ ಎಷ್ಟೇ
3 ಎಕರೆ 12 ಕುಂಟೆ ನಾವು ಪರ್ಚೇಸ್ ಮಾಡಿದ್ವಿ. 3 ಎಕರೆ 12 ಕುಂಟೆಗೆ ನರಸಿಂಹರಾಜ್ ಅವರು ಹೋಗಿ 25 ಕುಂಟೆನ 35 ಕುಂಟೆನ ಈಗ ಹೋಗಿ ಖಾತೆ ಆರ್ಡರ್ ಮಾಡಿಸ್ಕೊಂಡ್ಬಂದಿದ್ದಾರೆ. 3 ಎಕರೆ 12 ಕುಂಟೆಲ್ಲೂ ಇಲ್ಲ, ಬರೇ 35 ಕುಂಟೆಲಿ ಇರೋದು. ಇವರು ಎಲ್ಲ ಇರೋದು ಸೇರಿಸ್ಕೊಂಡು 3 ಎಕರೆ 12 ಕುಂಟೆನೂ ಆಗ್ಬಿಟ್ಟಿದೆ ಅಂತ ಹೇಳ್ತಾರೆ. ನಾವು ಕೋರ್ಟಲ್ಲಿ ಇದೆ, ಕೋರ್ಟ್ ಕಾಪಿ ಇದೆ, ಕೇಸ್ ಇದೆ, ಖಾತೆ ಇದೆ, ಪಾಣಿ ಇದೆ. ನಾನು ಲೀಗಲ್ ಆಗಿ ನಾನು ಇದ್ರ ಬಗ್ಗೆ ಲೀಗಲ್ ಆಗಿ ಓಡಾಡಿದ್ದೀನಿ. ನಮ್ಮ ಪರವಾಗಿದೆ, ನರಸಿಂಹಯ್ಯನ ಪರವಾಗಿದೆ, ಯಾವತ್ತೂ ಇವ್ರ ಪರವಾಗಿ ಆಗಲ್ಲ. ನಿವೇಶನದವ್ರಿಗೆ ನಾನು ಬಡವರಿಗೆ ಅನ್ಯಾಯ ಮಾಡಬಾರ್ದು, ತೊಂದರೆ ಮಾಡಬಾರ್ದು ಅಂತ ಹೇಳ್ಬಾರ್ದು. ರಾಜಕೀಯದವ್ರು ಯಾರೋ ಹೇಳ್ಕೊಟ್ಟು ಕೆಲಸ ನಾವು ಹೆಣ್ಮಗಳು ಕಳಿಸಿ ನಮ್ಮ ಮನೆ ತವ ನಾಗರಾಜು ಮೇಲೆ ದುಡ್ಡು ಕೇಳು ಅಂತ ಹೇಳ್ತಾರೆ. ಈ ಥರ ಹೇಳಿ ಸ್ಟೇಷನ್ಗೆ ಹಾಕಿ, ನಾನು ಯಾವ ಸ್ಟೇಷನ್ಗೂ ಆಗಿಲ್ಲ, ಅವ್ರ ಮುಖನೂ ನೋಡಿಲ್ಲ. ಒಂದೇ ಒಂದು ಸಾರಿ ಮಾತ್ರ ದಾತ್ರಿ ಡೆವಲಪರ್ಸ್ ಹತ್ರ ರಿಜಿಸ್ಟ್ರಿ ಮಾತ್ರ ನೋಡಿರೋದು, ಅವ್ರು ಬಿಟ್ಟರೆ ನಾನು ಯಾವತ್ತೂ ನೋಡಿಲ್ಲ.
ಸರ್, ಅವ್ರು ಆರೋಪ ಮಾಡ್ತಾರೆ ಹೋಗಿ.
ಬೆಳಿಗ್ಗೆ ಎದ್ದು ರಾಜಕೀಯದ ಕೆಲಸ ಮಾಡಿಕೊಂಡು ಬಡವ್ರ ಸೇವೆ ಮಾಡಿಕೊಂಡು ನಾನು ಗ್ರಾಮ ಪಂಚಾಯತಿ 2015ರಿಂದಲೂ ಕೆಲಸ ಮಾಡ್ಕೊಂಡು ಬೆಳಿಗ್ಗೆದ್ದು ಕ್ಷೇತ್ರದಲ್ಲಿ ಇರ್ತೀನಿ ಹೊರತು ಬೇರೆ ಎಲ್ಲೂ ಕದ್ದೋಗಿರಲ್ಲ. ನಾನು ಕದ್ದೋಗುವಂಥ ವ್ಯಕ್ತಿ ಅಲ್ಲ ನಾನು. ನಾನು ಅವತ್ತು ದೇವಸ್ಥಾನಕ್ಕೆ ಹೋಗಿದ್ದೆ, ಪೂನಾಗೆ ಹೋಗಿದ್ದೆ, ಶಿರ್ಡಿಗೆ ಹೋಗಿದ್ದೆ, ಅವತ್ತು ಇರಲಿಲ್ಲ.
ಅಷ್ಟು ಬಿಟ್ಟು ಯಾವುದೂ ಇಲ್ಲ. ಇವರು 2 ಸಾರಿ ಸಿಟ್ಟಿಂಗ್ ಕರೆದಿದ್ರು ದಾತ್ರಿಯವರು, ನಾನೇ ಹೋಗಿದ್ದೀನಲ್ಲ, ನಾನೇ ಅವ್ರಿಗೆ ಹೇಳಿದ್ದೀನಿ, ಮೇಡಮ್ ಅವರೇ ನೋಡಿ ಇಷ್ಟೆಲ್ಲ ಕೇಳ್ತಿರಲ್ಲ, ಇವತ್ತು 2 ಕೋಟಿ ಕೇಳ್ತಾರೆ, 2 ಕೋಟಿ ಕೊಡೋಕ್ಕಾಗುತ್ತಾ, ಯಾಕೆ ಕೊಡ್ತೀರಾ, ಕೋರ್ಟಲ್ಲಿ ನಿಮ್ಮ ಪರ ಐತೆ, ಕೋರ್ಟಲ್ಲಿ ಇದೈತೆ, ಬನ್ನಿ ನ್ಯಾಯಾಲಯಕ್ಕೆ ಹೋಗೋಣ ಅಂತ ಹೋಗಿದ್ದೀನಲ್ಲ.
ಅಯ್ಯೋ, ಆಫ್ ಆಗ್ಬಿಟ್ಟಿದೆ.
ನಾನೇ ಅವ್ರ ಹತ್ರ 1 ರೂಪಾಯಿ ಕೇಳಿಲ್ಲ, ನಾನೇ ಓಡಾಡಿದ್ದೀನಿ, ನಾನೇ ಮಾಡಿದ್ದೀನಿ. ದಾತ್ರಿ ಅವ್ರ ಹತ್ರನೂ 1 ರೂಪಾಯಿ ಕಾಸು ಕೇಳಿಲ್ಲ ನಾನು. ಕೇಳಿದ್ದೀನಿ ನಾನು ಮುಂದೆನೇ ಕೇಳಿ, ಯಾವತ್ತೂ ಕೇಳುವಂಥ ಪರಿಸ್ಥಿತಿ ನನಗೆ ಬೇಕಾಗಿಲ್ಲ. ನಾನೇ ಬಡವ್ರಿಗೊಬ್ರಿಗೆ ಸಹಾಯ ಮಾಡ್ತಾ ಇದ್ದೀನಿ, ನಾನೇ ಬಡವ್ರಿಗೆ ಇದು ಮಾಡ್ತಾ ಇದ್ದೀನಿ, ನಾನು ಅವ್ರ ಹತ್ರ ದುಡ್ಡು ಕೇಳುವಂಥ ಅವಶ್ಯಕತೆ ನನಗೇನಿದೆ?
ಆದರೆ ಇಲ್ಲಿವರೆಗೂ ಕಾನೂನು ಹೋರಾಟನ ಪರವಾಗಿ
ಖಂಡಿತವಾಗ್ಲೂ ಹೇಳ್ತೀನಿ, ನಾನು ನಂಬಿರೋ ಕಾಲಭೈರವನಾಣೆಗೂ ನಾನೇ ಓಡಾಡ್ತಾ ಇದ್ದೀನಿ, ನಾನೇ ಮಾಡ್ತಾ ಇದ್ದೀನಿ, ನಾನು ಯಾವತ್ತೂ ಅವ್ರ ಹತ್ರ ದುಡ್ಡು ಕೇಳಿ.
ಓಕೆ.
ಹೇಳಿ ಸರ್.
ಹಾಂ ನೋಡಿ, ಇವರು ನಾವು 18ರಲ್ಲಿ ನಾವೆಲ್ರಿಗೂ ರಿಇಶ್ಯೂ ಮಾಡಿಕೊಟ್ಟಿರೋದು. ಏನಂತಂದ್ರೆ ಇವ್ರು 2015ರಲ್ಲಿ ನಾವು ಈ ಲೇಔಟ್ನ ಸ್ಟಾರ್ಟ್ ಮಾಡಿದ್ದು. 2017-18ರಲ್ಲಿ ಎಲ್ಲರಿಗೂ ರಿಇಶ್ಯೂ ಮಾಡಿಕೊಟ್ಟಿದ್ದೀವಿ. ಬಟ್ ಆದ್ರೂ ನಾವು ಇದಾದ್ಮೇಲೆ ನಾವು ಈ ಪೇಪರ್ ಎಲ್ಲ ಒರಿಜಿನಲ್ ಪೇಪರ್ ಅವ್ರ ಹತ್ರ ಇದೆ, ಎಲ್ಲ ಕೊಟ್ಟಿದ್ದೀವಿ. ಎಲ್ಲ ಆದ್ಮೇಲೂ ಕೂಡ ದಾತ್ರಿ ಅವ್ರನ್ನ ಮೆನ್ಷನ್ ಮಾಡ್ತಿದ್ದಾರೆ ಇಲ್ಲಿ, ಮತ್ತೆ MK ನಾಗರಾಜನ ಮೆನ್ಷನ್ ಮಾಡ್ತಿದ್ದಾರೆ. ಯಾಕೆ ಮೆನ್ಷನ್ ಮಾಡ್ತಿದ್ದಾರೆ ನನ್ಗೆ ಗೊತ್ತಾಗ್ತಿಲ್ಲ. ಈಗ ಏನಂತಂದ್ರೆ ಏನೋ ಹೌದು, ಈಗ ನಾವು 2017-18ರಲ್ಲಿ ಮಾಡಿಕೊಟ್ಟ ಮೇಲೆ 2024ರಲ್ಲಿ ಯಾರೋ ಬಂದು ಕೇಸ್ ಹಾಕ್ತಿದ್ದಾರೆ ಅಂತಂದ್ರೆ, ಬಟ್ ಈ 9 ವರ್ಷ ಆದ್ಮೇಲೆ 9 ವರ್ಷದವ್ರು ಏನ್ ಮಾಡ್ತಿದ್ರು ಅವರು? ಕೇಸ್ ಹಾಕ್ದವ್ರು ಅವತ್ತೇ ಬಂದು ಅವರು ಅಲ್ಲೇ ಇರೋದಲ್ಲ, ಬೂದಿಹಾಳ ಗ್ರಾಮ ಪಂಚಾಯತಿಲಿ ಇರೋದಲ್ವಾ, ಅವರೇ ಬಂದು ಅವತ್ತು ಕೇಳ್ಬೋದಾಗಿತ್ತು, ಯಾಕೆ ಲೇಔಟ್ ಇದು ಮಾಡ್ತಿದ್ದೀರಾ, ಇಲ್ಲ ನಮ್ಮ ಜಮೀನು ಬರಬೇಕು, ನಮ್ಮ ಜಾಗ ಬರಬೇಕು ಅಂತ ಕೇಳ್ಬೋದಾಗಿತ್ತು. ಈಗ 2024ರಲ್ಲಿ ಯಾವುದೋ ಗೊತ್ತಿಲ್ಲ ಖಾತಾ ಮಾಡಿಸ್ಕೊಂಡು ಇವತ್ತು ಬಂದು ಜನಕ್ಕೆ ಮೋಸ ಮಾಡ್ತಿದ್ದಾರೆ. ಆದ್ರೂ ಕೂಡ ನಾನು ಅವತ್ತು ನಾಗರಾಜಣ್ಣಂಗೆ ಹೇಳಿದ್ದೀನಿ, ಅಣ್ಣ ಈ ಥರ ಸಮಸ್ಯೆ ಆಗ್ತಿದೆ, ಇದಕ್ಕೋಸ್ಕರ ಬಂದು ನಿಂತ್ಕೋಬೇಕು ನೀವು. ಇಲ್ಲ ಅದಾದ್ಮೇಲೆ ಕೂಡ ನಾಗರಾಜಣ್ಣನ ಹೇಳಿದ್ರು, ಇಲ್ಲಪ್ಪ ಬಂದು ನಿಂತ್ಕೋತೀನಿ, ಅದೇನಾಗುತ್ತೆ ಮಾಡೋಣ ಅಂತ ಹೇಳಿದ್ರು. ಅದೇ ರೀತಿನೇ ನಾವು ಕಾನೂನು ಮುಖಾಂತರ ಹೋಗೋಣ. ಇದು ಇವ್ರು ಏನಂತಂದ್ರೆ ಒಂದ್ಸರಿ ನಾವೇ ಕೂತ್ಕೊಂಡು ಮಾತಾಡಿದಾಗ, ಇಲ್ಲ 2 ಕೋಟಿ ಕೊಡಿ, 3 ಕೋಟಿ ಕೊಡಿ, ನೋಡಿ ನಾವು ಜಮೀನು ತಗೊಂಡು ಎಲ್ಲ ದುಡ್ಡು ಕೊಟ್ಟು ಎಲ್ಲ ರಿಜಿಸ್ಟರ್ ಮಾಡ್ಕೊಂಡು ಕಸ್ಟಮರ್ಗೆಲ್ಲ ಕೊಟ್ಟ ಮೇಲೆ ಈಗ ಮತ್ತೆ ನೀವು 2 ಕೋಟಿ 3 ಕೋಟಿ ದುಡ್ಡು ಕೊಡಿ ಅಂತಂದ್ರೆ ನಾವು ಹೆಂಗ್ ಕೊಡೋಕ್ಕಾಗುತ್ತೆ? ಆ ಇದಕ್ಕೋಸ್ಕರ ನಾವು ಯಾವುದೇ ಕಾರಣಕ್ಕೂ ನಾವು ಕೊಡೋದಿಲ್ಲ, ನಾವು ಕಾನೂನು ಮುಖಾಂತರ ಹೋಗ್ತೀವಿ ಅಂತ ನಾವು ಹೇಳಿದ್ವಿ. ಬಟ್ ಆದರೆ ನಾವು ಇಷ್ಟೆಲ್ಲ ಕಸ್ಟಮರ್ಗೆ ಎಷ್ಟೇ ಜನಕ್ಕೆ ಎಲ್ರಿಗೂ ನಾನು ತುಂಬ ಸರಿ ಹೇಳಿದ್ದೀನಿ, ಕನ್ವಿನ್ಸ್ ಮಾಡಿದ್ದೀನಿ, ಹೇಳಿದ್ದೀನಿ ನಾನು, ನೋಡಿ ಈ ಥರ ಆಗಿದೆ, ನಾವು ಕೋರ್ಟಲ್ಲಿ ಕೇಸ್ ಹಾಕಿದ್ದೀವಿ, ತಲೆ ಕೆಡಿಸ್ಕೊಬೇಡಿ, ಕೇಸು ನಮ್ಮ ಪರವಾಗಿ ಆಗುತ್ತೆ, ನೀವು ಯಾರು ತಲೆ ಕೆಡಿಸ್ಕೊಬೇಡಿ ಅಂತ ನಾವೆಲ್ಲರೂ ಇವ್ರ ಪರವಾಗಿ ನಿಂತ್ಕೊಂಡು ನಾವು ಎಲ್ಲ ಮಾಡಿದ್ರು ಕೂಡ ಬಟ್ ಇವತ್ತು ಈ ಪರಿಸ್ಥಿತಿ ತಂದು ನಿಲ್ಸಿದ್ದಾರೆ. ಬಟ್ ಇದು ನನ್ಗೆ ಗೊತ್ತಿರೋ ಪ್ರಕಾರ ಇದು ರಾಜಕೀಯ ಪಿತೂರಿ ಅಂತಲೇ ಅನ್ಕೋತೀನಿ ನಾನು. ಬಟ್ ಇದನ್ನೆಲ್ಲ ದಯವಿಟ್ಟು ನಾನು ಕಸ್ಟಮರ್ಗೆ ಹೇಳೋದು ಒಂದೇನೆ, ಈ ಥರ ಎಲ್ಲದು ಮಾಡಿದ್ರೆ ನೋಡಿ ನಾಗರಾಜಣ್ಣ ಏನಾದ್ರು ಹೊರಗಡೆ ಏನಾದ್ರು ಈ ಕೇಸಿಂದ ಹೊರಗಡೆ ಬಂತು ಅಂತಂದ್ರೆ ಖಂಡಿತವಾಗ್ಲೂ ನಿಮಗೆ ಸಮಸ್ಯೆ ಆಗೋದು, ನಮ್ಗಂತೂ ಸಮಸ್ಯೆ ಆಗೋದು, ನಿಮಗೆ ಸಮಸ್ಯೆ ಆಗುತ್ತೆ. ಈಗ ನರಸಿಂಹರಾಜ್ ಅವರು ಕೇಸ್ ಹಾಕಿದ್ದಾರೆ, ಸಾಕ್ಷಿದಾರರು. ಮತ್ತೆ ಇನ್ನೊಂದೇನಂದ್ರೆ ನೋಡಿ, ಒರಿಜಿನಲ್ ಪೇಪರಲ್ಲಿ ಅವ್ರು ಯಾವಾಗ ನಾಗರಾಜಣ್ಣ ಮತ್ತೆ ಹನುಮಂತರಾಜ್ ಅವರು ಯಾವಾಗ ರೀಶು ಮಾಡ್ಕೊಂಡ್ರು ಅದರೊಳಗೆ ಇದೇ ನರಸಿಂಹರಾಜು ಅವರು ಸಾಕ್ಷಿಗೆ ಸೈನ್ ಹಾಕಿದ್ದಾರೆ, ಅವರೇ ಕೂಡ ಕೊಡ್ಸಿರುವಂಥದ್ದು, ಅವರೇ ಕೂಡ ಹೇಳಿದ್ದಾರೆ ಹೌದು ನಾನೇ ಜಮೀನ ಕೊಡ್ಸಿದ್ದು ಅಂತ ಹೇಳಿದ್ಮೇಲೂ ಕೂಡ ಇವತ್ತು ನನಗೆ ಬರಬೇಕು ಅಂತ. ಯಾಕೆಂದ್ರೆ 1969ರಲ್ಲಿ ನಮ್ಮ ಹತ್ರ ಪೇಪರ್ ಇದೆ, ನಾನು ಆ ಪೇಪರ್ನ ನೋಡಿದ್ದೀನಿ. 1963ರಲ್ಲಿ ಇವರು ಎಲ್ಲರೂ ರೀಶ್ ಮಾಡ್ಕೊಟ್ಟಿರೋದು, ವಿಭಾಗ ಪತ್ರ ಮಾಡ್ಕೊಂಡು ಎಲ್ಲವೂ ನಮ್ಮ ಹತ್ರನೂ ಇದೆ. ಮತ್ತು ಅದಕ್ಕಿಂತ ಹೆಚ್ಚಾಗಿ ನಾವು ಇಷ್ಟೆಲ್ಲ ಮಾಡಿಕೊಟ್ಟಾದ್ಮೇಲೂ ಕೂಡ ನಾವು ಲಾಸ್ಟ್ ಮೂಮೆಂಟಲ್ಲಿ ನಾವು ತಿರ್ಗಾ ಮತ್ತೆ ಕರೆದಿದ್ದೀನಿ ಅವ್ರನ್ನ, ನೋಡಿ ಬನ್ನಿ ಈ ಥರ ಎಲ್ಲದೂ ಪೇಪರ್ನ ತೋರಿಸಿದ್ದೀನಿ. ಮತ್ತೆ ಇವ್ರಿಗೆ ಪೇಪರ್ನ ಇವ್ರಿಗೆ ರೀಶ್ ಮಾಡ್ಕೊಡ್ಬೇಕಾದ್ರೆ ನಾನು ಒಂದು ಜಮೀನು ಯಾರೋ ಒಂದು ಎಕ್ಸಾಂಪಲ್ ತಗೊಳ್ಳಿ, ಒಬ್ರಿಗೆ ಯಾರಿಗಾರ ರಿಜಿಸ್ಟರ್ ಮಾಡ್ಕೊಡ್ಬೇಕಾದ್ರೆ ನಾವು ಈಗ ನಾವು ಅವ್ರಿಗೆ ಡಾಕ್ಯುಮೆಂಟ್ಸ್ನ ಕೊಟ್ಟಿರ್ತೀವಿ ಮುಂಚೆನೆ. ಅವ್ರ ಡಾಕ್ಯುಮೆಂಟ್ಸ್ನ ಲಾಯರಿಗೆ ತೊಗೊಂಡೋಗ್ತಾರೆ. ಲಾಯರ್ ಹತ್ರ ತೊಗೊಂಡೋಗಿ ಚೆಕ್ ಮಾಡಿಸಿದ್ಮೇಲೆ ಅಲ್ಲ ಅವ್ರು ಹಂಗಾರೆ ಇವ್ರು ಬಂದು ನಮ್ಮ ಹತ್ರ ರಿಜಿಸ್ಟರ್ ಮಾಡ್ಕೊಂಡಿರೋದು. ಮುಂಚೆನೆ ಯಾರು ಬಂದು ರಿಜಿಸ್ಟರ್ ಮಾಡ್ಕೊಂಡಿಲ್ಲ. ಎಲ್ಲರೂ ನಮ್ಮ ಹತ್ರ ಅಡ್ವಾನ್ಸ್ ಕೊಟ್ಮೇಲೆ ಎಲ್ಲ ಡಾಕ್ಯುಮೆಂಟ್ಸ್ ತೊಗೊಂಡೋಗಿ ಎಲ್ಲ ಪರಿಶೀಲನೆ ಮಾಡಿ ಓಕೆ ಅಂತಂದ್ಮೇಲೆ ಬಂದು ರಿಜಿಸ್ಟರ್ ಮಾಡ್ಕೊಂಡಿರೋದು. ಅದಾದ್ಮೇಲೆ ನಾನು ನಾಗರಾಜನ ಕರೆದು ರಿಜಿಸ್ಟರ್ ಮಾಡಿಸಿರೋದು. ಬಟ್ ಅದೆಲ್ಲ ಆದ್ಮೇಲೂ ಕೂಡ ಹಂಗಾರೆ ನಿಮ್ಮ ಹತ್ರ ಲಾಯರ್ ಹೇಳಿರೋರು, ಹಂಗಾರೆ ನಿಮಗೆ ಲಾಯರ್ ಯಾರ್ಯಾರು ಕೊಟ್ಟಿದ್ರೆ ಹಂಗಾರೆ ನಿಮ್ಮ ಲಾಯರೇ ಸುಳ್ಳು ಹಂಗಾರೆ ನೀವು ಹೇಳಿರೋದು? ನೀವು ಹೇಳೋ ಪ್ರಕಾರ ಎಲ್ಲದೂ ಕೂಡ ನೀವು ಪರಿಶೀಲನೆ ಮಾಡೇ ಆಮೇಲೆ ಬಂದು ಸೈಟ್ನ ತೊಗೊಂಡಿರೋದು. ದಯವಿಟ್ಟು ಅದು ನಿಮ್ಮ ಗಮನದಲ್ಲಿರಲಿ. ಇವತ್ತು ಇನ್ನೊಬ್ರನ್ನ ಏಕಾಏಕಿ ನೋಡಿ, ಒಂದು ಕಂಪನಿನ 10 ವರ್ಷದಿಂದ ಕಂಪ್ನಿ ಮಾಡ್ಕೋತಿದ್ದೀನಿ, ಕಂಪ್ನಿ ಹೆಸರು ಕೆಡ್ಸೋದು ದಯವಿಟ್ಟು ಇದು ಚೆನ್ನಾಗಿರೋದಿಲ್ಲ. ಮತ್ತು ಯಾರ ಹೆಸರು ಕೆಡ್ಸಿದ್ರು ಅದು ಕೊನೆಗೆ ನಿಮಗೆ ಮುಳ್ಳಾಗುತ್ತೆ. ಇದು ಹೆಸರಿಕೆ ಅಂತ ಹೇಳ್ತೀನಿ ಅಷ್ಟೇ. ನಾವು ಮುಂಚೆನೇ ನಾವು ಇದು ಆದ ತಕ್ಷಣ ಈ ಥರ ಬಂದಿದೆ ಅಂತ ಗೊತ್ತಾದ ತಕ್ಷಣ ನಾವೇ ಬಂದು ಇಲ್ಲಿ ನಿಂತ್ಕೊಂಡು ನಾಗರಾಜಣ್ಣ ಹತ್ರ ಇದೇ ಮನೆ ಹತ್ರ ಬಂದು ಒಂದ್ಸರಿ ಎಲ್ಲರನ್ನೂ ಕರೆಸ್ಬಿಟ್ಟು, ನೋಡಿ ಈ ಥರ ಸಮಸ್ಯೆ ಆಗಿದೆ, ಇದಕ್ಕೆ ಏನಾರ ಮಾಡಬೇಕು ಅಂತಂದಾಗ ಕಾನೂನು ಮುಖಾಂತರ ಹೋಗೋಣ, ಯಾಕೆ ಅಂತಂದ್ರೆ ನಾವು ಒಂದ್ಸರಿ ಕರ್ಸಿ ಮಾತಾಡೋಣ, ನರಸಿಂಹರಾಜವ್ರನ್ನ ಕರ್ಸಿ ಮಾತಾಡೋಣ ಅಂದಿದ್ದಕ್ಕೆ ಅವರು ಒಂದ್ಸರಿ ಹೇಳಿದ್ರೆ, ಇಲ್ಲ ನನಗೆ 2 ಕೋಟಿ ಕೊಡಿ, 3 ಕೋಟಿ ಕೊಡಿ ಅಂತ ಕೇಳಿದ್ರು. ಅದಕ್ಕೆ ನಾವು ಇಲ್ಲ, ಯಾವುದೇ ಕಾರಣ ಏನು ಕೊಡಬೇಕು ನಾವು 2 ಕೋಟಿ 3 ಕೋಟಿ ನಾವು ಕೊಡೋದಿಲ್ಲ, ಕಾನೂನು ಮುಖಾಂತರ ಏನಿದೆ ಅದನ್ನು ಹೋಗೋಣ ಅಂತ ಅಂದ್ಬಿಟ್ಟು ನಾನೇ ನಾಗರಾಜನಿಗೆ ಹೇಳ್ಬಿಟ್ಟು ನಾನು ಕೇಸ್ ಹಾಕ್ಸಿದ್ದು.
ಇಲ್ಲ ಅಂತ ಹೇಳಿದೀವಿ.
ಅಣ್ಣ ಏನಿದೆ, ಯಾಕೆಂದರೆ ಎಲ್ಲರೂ ನಮ್ಮನ್ನು ನಂಬ್ಕೊಂಡು ಬಂದು ಸೈಟ್ನ ತೊಗೊಂಡಿದ್ರೆ ಅವ್ರಿಗೆ ಯಾರಿಗೂ ಮೋಸ ಆಗಬಾರ್ದು, ದಯವಿಟ್ಟು ಇದನ್ನು ಕೇಸ್ನ ಫಸ್ಟು ರಿಜಿಸ್ಟರ್ ಮಾಡಿಸಿ, ಆದಮೇಲೆ ಎಲ್ರಿಗೂ ಅದೇನಿದೆ ಅವ್ರ ಮನೆ ಕಟ್ಕೊಳ್ಳಿ. ನೋಡಿ, ನಾನು ತುಂಬ ಸರಿ ಹೇಳಿದ್ದೀನಿ, ನೋಡಿ ಫಸ್ಟ್ ಹೋಗಿ ಎಲ್ಲರೂ ಕಾಂಪೌಂಡ್ ಹಾಕೊಳ್ಳಿ, ನಿಮ್ಮ ನಿಮ್ಮ ಸೈಟ್ನ ನಿಮ್ಮ ನಿಮ್ಮ ಜವಾಬ್ದಾರಿ ನೀವೇ ಆಗಿರ್ತಾರೆ. ನೋಡಿ, ಅವ್ರು ನಾಗರಾಜಣ್ಣ ಹೇಳ್ದಂಗೆ 10 ವರ್ಷ 15 ವರ್ಷ ಯಾರು ನಾವು ಈ ಸೈಟ್ನ ಕೊಟ್ಬಿಟ್ಟು 10 ವರ್ಷ 15 ವರ್ಷ ನಾವು ಕಾಯ್ಕೊಂಡು ಕೂತ್ಕೊಳಕ್ಕಾಗಲ್ಲ ಸರ್. ಸೈಟ್ನ ಅವ್ರಿಗೆ ಕೊಟ್ಟಿದ್ದೀವಿ, ಅವ್ರು ಏನಿದೆ ಅದನ್ನು ಅವ್ರು ಭದ್ರತೆ ಮಾಡ್ಕೋಬೇಕಾದ್ರೆ ಅದು ಅವ್ರ ಜವಾಬ್ದಾರಿ. ನಾವು 10 ವರ್ಷ 15 ವರ್ಷ ನೋಡ್ಕೋಬೇಕು, ಮತ್ತೆ ನಮ್ಮ ಕೆಲಸ ಯಾರು ನೋಡ್ಕೋತಾರೆ ಸರ್? ಇದನ್ನೇ ನೋಡ್ಕೊಂಡು ಕೂತ್ಕೊಳಕ್ಕಾಗತ್ತಾ? ದಯವಿಟ್ಟು ಇದನ್ನ ಮತ್ತೆ ಮರುಕಳಿಸ್ದಂಗೆ ನೋಡ್ಕೊಳ್ಳಿ. ಏನಾರ ಇದು ತಿರ್ಗಾ ಮತ್ತೆ ಮರುಕಳಿಸ್ತಂದ್ರೆ ಖಂಡಿತವಾಗ್ಲೂ ನಾನು ಕೂಡ ಕಾನೂನು ಪ್ರಕಾರ ಸರ್ ಇದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಮತ್ತೆ ನಾಗರಾಜಣ್ಣ ಯಾವತ್ತು ನನ್ನ ಪ್ರಕಾರ ಯಾವತ್ತು ನಾಗರಾಜಣ್ಣ ಯಾವತ್ತು ಕೇಳಿಲ್ಲ ಅವರು. ಯಾಕೆಂದ್ರೆ ನನಗೂ ನೋಡಿ ನಾಗರಾಜಣ್ಣನೇನು ಇವತ್ತೇನೋ ಹೊಸ್ದಾಗಿ ನೋಡ್ತಿಲ್ಲ, ನಾನು 8 ವರ್ಷದಿಂದ ಅವರು ನನ್ನ ವ್ಯವಹಾರದಲ್ಲಿ ಇರೋದು. ಯಾವತ್ತು ನಾಗರಾಜಣ್ಣ ನೋಡಿ ಅವ್ರು ಹೇಳಿದ್ರಲ್ಲ 3.5ರಿಂದ 4.25 ಲಕ್ಷ ಹೌದು ಕೊಟ್ಟಿದ್ದಾರೆ, ನಂದೇನಿದೆ ಪ್ರಾಫಿಟ್ ಮೇಲೆ ನಾನು ರೀಶು ಮಾಡಿಕೊಟ್ಟಿದ್ದೆ ಜನಕ್ಕೆ. ಅದು ಬಿಟ್ಟರೆ ನಾಗರಾಜಣ್ಣ ಇವತ್ತಿನವರೆಗೂ ಇಲ್ಲ ಅಷ್ಟು ಕೊಡಿ, ಎಕ್ಸ್ಟ್ರಾ ಕೊಡಿ, ಇದು ಕೊಡಿ ಅಂತ ಯಾವತ್ತೂ ಕೇಳಿಲ್ಲ. ಅದನ್ನು ಖಂಡಿತವಾಗ್ಲೂ ಹೇಳ್ತಿದ್ದೀನಿ, ಇದು ಸುಳ್ಳು.
ಸರಿ.
ಅದೇ ಹೇಳಿದ್ನಲ್ಲ ಸರ್, ರಾಜಕೀಯ ಪಿತೂರಿನೇ ಇರ್ಬೇಕು, ಅದು ಬಿಟ್ಟರೆ ಬೇರೆ ಇನ್ನೇನು ಬರೋಕ್ಕೆ ಸಾಧ್ಯ ಇಲ್ಲ ಸರ್. ಇವತ್ತು 4 ಜನ ಬೆಳೆದಿರ್ಬೋದು, ಅದಕ್ಕೆ ರಾಜಕೀಯ ಪಿತೂರಿ ಮಾಡ್ತಿರ್ಬೋದು, ಬಿಟ್ಟರೆ ಯಾವುದೇ ಕಾರಣಕ್ಕೂ ಇಲ್ಲಿ ಯಾರಿಗೂ ನಾವು ಮೋಸ ಮಾಡಿಲ್ಲ ಸರ್. ನಾಗರಾಜಣ್ಣ ಆಗಿರ್ಬೋದು, ನಾವಾಗಿರ್ಬೋದು, ಯಾರಿಗೆ ಸೈಟ್ನ ಕೊಡಬೇಕಾಗಿತ್ತೋ ನಾವು ಅದಕ್ಕೆ ನ್ಯಾಯವಾಗಿ ನ್ಯಾಯ ಒದಗಿಸಿದ್ದೀವಿ. ಅದನ್ನು ಅವರೇ ತಿಳ್ಕೊಬೇಕು ಸರ್. ಮಂಜುನಾಥ್ ಅಂತ ಸರ್, ದಾತ್ರಿ ಡೆವಲಪರ್ಸ್ ಮಂಜುನಾಥ್.